ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಅವರ್ ಸೋಷಿಯಲ್ ಗುಡ್ ಸಂಸ್ಥೆಯಿಂದ ವಿವಿಧ ಕಾರ್ಯಕ್ರಮ. ಮಹಿಳಾ ದಿನಾಚರಣೆ ನಿಮಿತ್ತ ಅವರ್ ಸೋಷಿಯಲ್ ಗುಡ್ ವತಿಯಿಂದ ಕಾರವಾರ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಕಾರವಾರ ನಗರಸಭೆಯ ಪೌರ ಕಾರ್ಮಿಕರಾದ ಪದ್ಮಾ ಸುಕ್ರ, ಸುಬ್ಬಮ್ಮ ಕಸ್ಯಪ, ಅವಳಮ್ಮ ಬುದಾಳ್ ಹಾಗೂ ರತ್ನ ತುಕ್ಕೋಜಿರವರ ಪ್ರಾಮಾಣಿಕ ಸೇವೆಯನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಸಂಸ್ಥೆ ಅಧ್ಯಕ್ಷರಾದ ಶ್ರೀ ಪವನ್ ಸಾವಂತ್ ರವರು ಸಂಸ್ಥೆ ಪ್ರತಿ ವರ್ಷ ಈ ರೀತಿ ಮಹಿಳೆಯರನ್ನು ಗುರುತಿಸಿ ಸನ್ಮಾನಿಸಿದ ಮಾಹಿತಿ ವಿವರಿಸಿದರು. ಹಾಗೆ ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲಿ ಲಿಂಗ ಸಮಾನತೆಯಿಂದ ಮುಂದೆ ಬರುವುದರ ಬಗ್ಗೆ ತಿಳಿ ಹೇಳಿದರು. ತಮ್ಮ ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ನೀಡಿ ಮತ್ತು ನಿಮ್ಮ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ತಮ್ಮ ಸಂಸ್ಥೆ ಯಾವುದೇ ಸಹಾಯ ಮಾಡಲು ಸಿದ್ಧ ಇರುವುದಾಗಿ ತಿಳಿಸಿದರು. ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಎನ್ ಜಿ ನಾಯ್ಕ್ರವರು ವಿಶ್ವ ಮಹಿಳಾ ದಿನದ ಬಗ್ಗೆ ವಿವರಿಸಿ ಪೌರ ಕಾರ್ಮಿಕರ ಕೆಲಸದ ಮಹತ್ವದ ಬಗ್ಗೆ ವಿವರಿಸುತ್ತಾ, ಕೆಲಸದಲ್ಲಿ ಮೇಲು ಕೀಳೆಂಬುದಿಲ್ಲ, ತಾವಿಲ್ಲದಿದ್ದರೆ ಕಾರವಾರದಲ್ಲಿ ಜೀವಿಸಲು ಸಾಧ್ಯವಾಗದು. ನಿಮ್ಮ ಕೆಲಸದ ಪ್ರಾಮುಖ್ಯತೆಯನ್ನು ಗುರುತಿಸಿ ನಿಮ್ಮನ್ನು ಸನ್ಮಾನಿಸುತ್ತಿದ್ದೇವೆ. ಹೆಣ್ಣು ಮಕ್ಕಳ ವಿರುದ್ಧ ನಡೆಯುವ ಶೋಷಣೆ, ಹೆಣ್ಣು ಭ್ರೂಣ ಹತ್ಯೆ, ಲೈಂಗಿಕ ಕಿರುಕುಳದಂತಹ ಕೃತ್ಯಗಳನ್ನು ತಡೆಗಟ್ಟಿ ಹೆಣ್ಣು ಮಕ್ಕಳ ಹಕ್ಕಿನ ಬಗ್ಗೆ ಜಾಗೃತಿ ಮೂಡಿಸುವ ಸಂಕಲ್ಪ ಮಾಡೋಣವೆಂದರು. ಕೆಟಿಐನ ಮಹಾಮಾಯಾರವರು ವಂದನಾರ್ಪಣೆ ಮಾಡಿದರು.
ಇವತ್ತು ವಿಶ್ವ ಮಹಿಳಾ ದಿನ.
ಹಾಗೆಯೇ ನಗರದ ವಿವಿಧ ಶಾಲೆಯ ಮುಖ್ಯೋಧ್ಯಾಪಕರು ಆಯ್ಕೆ ಮಾಡಿದ ಪ್ರತಿಭಾವಂತ ಬಡ ಐದು ವಿದ್ಯಾರ್ಥಿನಿಯರಿಗೆ ಸೈಕಲ್ ವಿತರಿಸಲಾಯಿತು.
ಮಹಿಳೆಯರಿಗೆ ಎಲ್ಲರಿಗೂ.
ಸೈಕಲ್ ಪಡೆದ ಹೆಣ್ಣು ಮಕ್ಕಳು ತುಂಬಾ ಸಂತೋಷಪಟ್ಟರು ಮತ್ತು ಕಷ್ಟಪಟ್ಟು ಓದಿ ಮುಂದೆ ಬರುವುದಾಗಿ ವಾಗ್ದಾನ ಮಾಡಿದರು. ಬಳಿಕ ಇನ್ನೊಂದು ಕಾರ್ಯಕ್ರಮವನ್ನು ಸರಸ್ವತಿ ವಿದ್ಯಾಲಯ ಕಾರವಾರ ಮತ್ತು ಯೂನಿಯನ್ ಹೈಸ್ಕೂಲ್ ಮಾಜಾಳಿಯ ವಸತಿ ಗೃಹಗಳ ಹೆಣ್ಣು ಮಕ್ಕಳೊಂದಿಗೆ ಮಹಿಳಾ ದಿನದ ಮಹತ್ವ ಮತ್ತು ಹೆಣ್ಣು ಮಕ್ಕಳ ಹಕ್ಕು ಮತ್ತು ಸಮಾನತೆ, ಶಿಕ್ಷಣದ ಮಹತ್ವದ ಕುರಿತ ಸಂವಾದ ನಡೆಸಿ ಮಕ್ಕಳಿಗೆ ಸಿಹಿ ವಿತರಿಸಲಾಯಿತು. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಒಎಸ್ಜಿಯ ಖಜಾಂಚಿ ಶ್ರೀಮತಿ ಪ್ರೀತಿ ಸಾವಂತ್, ಕಾರ್ಯಕಾರಿ ಸದಸ್ಯರಾದ ಶ್ರೀ ಸಂತೋಷ್ ಕುಡಾಳ್ಕರ್, ಶ್ರೀ ಚಂದ್ರಕಾಂತ್ ಪೆಡ್ನೇಕರ್, ಶ್ರೀಮತಿ ಸ್ಮಿತಾ ಪೆಡ್ನೇಕರ್, ಲೋಕೇಶ್ ನಾಯ್ಕ್, ನರೇಶ್ ಭುಜಲೆ, ವಿನೋದ್ ನಾಯ್ಕ್, ಧನಂಜಯ್ ಕದಂ ಮತ್ತು ಸಂಜಯ್ ಪರ್ಚುರೇರವರು ಉಪಸ್ಥಿತರಿದ್ದರು.
ಆಮೇಲೆ ಈ ಸಮಾನತೆ ಹೇಳುವಂಥದ್ದು, ಇದರ ಹೋರಾಟ ಸಾಮಾನ್ಯವಾಗಿ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ನಿಮ್ಮಂತ ಒಂದು ಏನು ಅಂತ ಹೇಳಿದ್ರೆ ಲೇಬರ್ ಮೂವ್ಮೆಂಟ್ ಮೇ ಇದು ಕಾರ್ಮಿಕ ಹೋರಾಟದಿಂದ ಕಂಡಂತ ಒಂದು ಕನ್ಸೆಪ್ಟ್ ಇದು. ಅಲ್ಲಿಂದ ಪ್ರಾರಂಭ ಆಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ವಿಶ್ವಸಂಸ್ಥೆ ವಿಶ್ವ ಮಹಿಳಾ ದಿನಾಚರಣೆ ಮಾರ್ಚ್ ಎಂಟಕ್ಕೆ ಆಚರಣೆ ಮಾಡೋದಕ್ಕೆ.